ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಮ್ಮ ಕ್ಲಿನಿಕ್ಗಳ ಅವ್ಯವಸ್ಥೆ ಸರಿಪಡಿಸುವಂತೆ ಒತ್ತಾಯಿಸಿ ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಮಾನ್ಯ ಡಿಎಚ್ಒ ರವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಸೈಯದ್ ಅಲ್ತಾಫ್ ರವರು, ಸ್ಲಂ ಸಮಿತಿಯ ಕಾರ್ಯದರ್ಶಿಗಳಾದ ಅರುಣ್ ರವರು, ಉಪಾಧ್ಯಕ್ಷರಾದ ಶಂಕರಯ್ಯರವರು, ಕೋಡಿಹಳ್ಳ ಸ್ಲಂ ಶಾಖೆಯ ಅಶ್ವಥ್ ರವರು, ಯುವ ಮುಖಂಡರಾದ ಕೃಷ್ಣಮೂರ್ತಿರವರು, ಮಂಜುನಾಥ್, ಸುಲ್ತಾನ್, ಮುಷ್ತಾಕ್ ಹಾಗೂ ಇನ್ನಿತರರು ಹಾಜರಿದ್ದರು. Online T V desk bureau Salman.
ನಮ್ಮಲ್ಲಿ ಕ್ಲಿನಿಕ್ ನಡೆಸಬೇಕು ಅಂದ್ರೂ ನಮ್ಮ ಕ್ಲಿನಿಕ್ ಈ ಲೈನ್ ಐಟಮಲ್ಲಿ ಸರ್ಕಾರ ದುಡ್ಡು ಕಟ್ಟಬೇಕು ಏನಾದರೂ ತಗೋಬೇಕು ಅಂದ್ರೆ, ಇದರಿಂದ ಅನುಕೂಲ ತಗೋಬೇಕಂದ್ರೆ. ಇದು ಸರ್ಕಾರದ ನೇತೃತ್ವ ನಡೀತಾ ಇರೋದು, ಅರ್ಥ ಆಯ್ತಾ? ಜನಗಳಿಗೆ ಅಲ್ಲಿ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಹೊಸ ಸ್ಕೀಮ್ನ ಇಂಟ್ರೊಡ್ಯೂಸ್ ಮಾಡಿರೋದು.
ಸೆಂಟ್ರಲ್ ಗೌರ್ಮೆಂಟ್
ಇಲ್ಲ, ಇದು ಇವರ ಸ್ಟೇಟಿಂದಲೇ ಬೊಮ್ಮಾಯಿ ಅವರು ಇದ್ದಾಗ ನಮ್ಮ ಕ್ಲಿನಿಕ್ ಮಾಡಬೇಕು ಅಂತ ಹೇಳಿ ಮಾಡೋದು.
ಮಾಡಿದ್ದಾರೆ.
ಬಟ್ ಅದಕ್ಕೆ.
ಇಂದು ತುಮಕೂರು ಸ್ಲಂ ಸಮಿತಿ ಅವರ ಸಂಘಟನೆಗಳ ವತಿಯಿಂದ ಏನು ಈ ನಗರದಲ್ಲಿ ನಮ್ಮ ಕ್ಲಿನಿಕ್ ಅಂತ ಹೇಳಿ ಸರ್ಕಾರದ ಪ್ರಾಯೋಜಿತವಾದಂತಹ ಯೋಜನೆ, ಅದು ಸುಮಾರು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿ ನಡೆಸಿದ್ರು. ಆದರೆ ಡಾಕ್ಟ್ರುಗಳ ಕೊರತೆ ಇದೆ, ಔಷಧಿಗಳು ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಮತ್ತು ಇವು ಜಾಸ್ತಿ ಶ್ರಮಜೀವಿಗಳು ವಾಸ ಮಾಡೋಂಥ ಜಾಗ ಸ್ಲಮ್ಗಳಲ್ಲಿ ಇರ್ತಕ್ಕಂಥದ್ದು. ನಮ್ಮ ಕ್ಲಿನಿಕ್ಕು ಅನ್ನೋದು ಈಗ ಏನಾಗಿದೆ ಅಂದರೆ ಬರೀ ಪ್ರಚಾರಕ್ಕೆ ಅಷ್ಟೇ ಸೀಮಿತ ಆಗ್ತಾ ಇದೆ. ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಬೇಕು. ಈ ಕ್ಲಿನಿಕ್ಗಳಿಗೆ ಪುಷ್ಟಿ ಕೊಟ್ಟರೆ ಆ ಕೂಲಿ ಮಾಡ್ತಕ್ಕಂಥವ್ರಿಗೆ ಒಂದು ಆಟೋ ಹತ್ಲಿಕ್ಕೂ ಕಷ್ಟ ಐತೆ. ಅಂಥದ್ರಲ್ಲಿ ನಮ್ಮ ಕ್ಲಿನಿಕ್ಕು ಏನೋ ಜನಪರವಾಗಿ ಇರುತ್ತೆ ಅಂದರೆ ಆ ಸ್ಕೀಮು ನನಗನ್ಸುತ್ತೆ ಅದೊಂದು ರೀತಿ ಜನ ವಿರೋಧವಾಗಿ ಸುಮ್ಮನೆ ಪ್ರಚಾರಕ್ಕಷ್ಟೇ ಇದೆ ಅಂತ ಅನ್ನಿಸುತ್ತೆ. ದಯಮಾಡಿ ನಮ್ಮ ಕ್ಲಿನಿಕ್ಕಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯನ ಕಲ್ಪಿಸಿ, ಇಲ್ಲ ಅಂದರೆ ಅದನ್ನು ಬಂದ್ ಮಾಡಿ ಅಲ್ಲಿ ಹತ್ರ ಹತ್ರ ಇರ್ತಕ್ಕಂಥ ಪಿ ಎಚ್ ಸಿ ಹಾಸ್ಪಿಟ್ಲ್ಗಳನ್ನ ಡೆವಲಪ್ಮೆಂಟ್ ಮಾಡಿ, ಅಲ್ಲಿಗೆ ಎಲ್ಲ ಮೆಡಿಷನ್ನು ಡಾಕ್ಟರ್ಗಳು ಕೊಟ್ಟರೆ ಯಾಕೆ ನಮ್ಮ ಕ್ಲಿನಿಕ್ ಸುಮ್ಮನೆ ಸರ್ಕಾರದ ಪ್ರಾಯೋಜಿತವಾಗಿ ಪ್ರಚಾರಕ್ಕಷ್ಟೇ ಸೀಮಿತ ಆದರೆ ಈ ಒಂದು ಯೋಜನೆ ಜನಕ್ಕೆ ಬಳಕೆ ಆಗಲ್ಲ ಮತ್ತು ಅವ್ರಿಗೆ ಉಪಯೋಗ ಆಗಲ್ಲ. ದಯಮಾಡಿ ಗಮನ ಹರಿಸಿ. ಈ ದಿನ ನಾವು ಡಿ ಎಚ್ ಒಗೆ, ಆರೋಗ್ಯ ಇಲಾಖೆಯ ಅಧಿಕಾರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವ್ರಿಗೂ ಕೂಡ ಇದ್ರ ಮೇಲೆ ತಾತ್ಸಾರ ಇದೆ. ಈ ಯೋಜನೆಯ ವಿಫಲತೆಯನ್ನು ಅವರು ಕೂಡ ಅವರ ಮಾತುಗಳಲ್ಲಿ ಹೇಳ್ತಾ ಇದ್ದಾರೆ. ಡಾಕ್ಟ್ರುಗಳಿಲ್ಲ, ಒಂದು ನೇಮ್ ಬೋರ್ಡ್ಗಳಿಲ್ಲ, ಮತ್ತು ಅದಕ್ಕೆ ಆದಂಥ ಒಂದು ಫೆಸಿಲಿಟಿ ಇಲ್ಲ ಅಂತಂದಮೇಲೆ ನಮ್ಮ ಕ್ಲಿನಿಕ್ಕು ಅವಶ್ಯಕತೆ ಇಲ್ಲ ತುಮಕೂರು ನಗರಕ್ಕೆ. ದಯಮಾಡಿ ಅದನ್ನು ಬಂದ್ ಮಾಡಿ, ಇಲ್ಲಾಂದರೆ ಅದನ್ನು ಏನಾದರೂ ಬೇರೆ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಹಾಸ್ಪಿಟ್ಲ್ಗಳನ್ನ ಬಳಸಿ, ಇಲ್ಲ ಸಂಪೂರ್ಣವಾಗಿ ಆ ಯೋಜನೆಗಳನ್ನ ಬಂದ್ ಮಾಡಿ ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ.
ಸಾಕಾ? ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಇವತ್ತು ಜಿಲ್ಲಾ ವೈದ್ಯಾಧಿಕಾರಿಗಳ ಹತ್ರ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನಗರದಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಕ್ಲಿನಿಕ್ಗಳಲ್ಲಿ ಸರಿಯಾದಂತಹ ಸೌಲಭ್ಯ, ಸೌಕರ್ಯ, ಸಲಕರಣೆಗಳು ಮತ್ತು ವೈದ್ಯರುಗಳು ಇಲ್ಲದಿರುವ ಬಗ್ಗೆ ಅವ್ರ ಗಮನವನ್ನು ಸೆಳೆಯಲಾಯಿತು. ಮನವಿ ಪತ್ರವನ್ನು ನೀಡಲಾಯಿತು. ಅವರು ಮನವಿ ಪತ್ರವನ್ನು ಸ್ವೀಕರಿಸಿ ಮಾತಾಡಿದಂಥ ಅವರು ಪ್ರಕಾರ ಇದು ಒಂದು ಯೋಜನೆ, ಯೋಜನೆಗೆ ಮಾತ್ರ ಸೀಮಿತ ಆಗಿದೆ. ಇದಕ್ಕೆ ಹಣ ನಗರಸಭೆಗೆ ಸರ್ಕಾರದ ಬಿಡುಗಡೆ ಓಪನ್ ಆದಾಗಲಿಂದ ಎರಡೆರಡು ತಿಂಗಳಿಗೆ ಒಬ್ಬೊಬ್ಬರು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ದಾರೆ. ಅದನ್ನು ಇವ್ರ ಗಮನಕ್ಕೆ ತಂದಾಗ ಅವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ಬರ್ತಕ್ಕಂಥವ್ರು ಪಿ ಜಿ ಸ್ಟೂಡೆಂಟ್ಸು, ವೈದ್ಯಾಧಿಕಾರಿಗಳು, ವೈದ್ಯರಿಗೆ ನಾವು ಕಾಲ್ ಮಾಡ್ತಾ ಇದ್ದೀವಿ, ಯಾರು ಬರ್ತಾ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ಕಡೆ ಈ ಕಡೆಯಿಂದ ಸರ್ಕಾರದ ಏನು ವೈದ್ಯ ಮಂತ್ರಿಗಳು ಯಾರಿದ್ದಾರೆ, ಆರೋಗ್ಯ ಮಂತ್ರಿಗಳು, ಅವರು ಈ ಕಡೆ ಗಮನ ಹರಿಸ್ಬೇಕು, ಕೂಡಲೇ ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.